20 ನಿಮಿಷ ಆಯ್ತು,
ಎಡೆ ವಿಷಯ
Point of
20 ನಿಮಿಷ ಆಯ್ತು.
ಆಯ್ತು,
order, point
ಅಲ್ಲ,
ನಾನು
of order,
Ravi Kumar ಹೇಳಿದ್ದು
ಮುಗಿಸ್ತೇನೆ.
point of order ಸಭಾಧ್ಯಕ್ಷರೇ, point of order
ದೇಶದ್ರೋಹಿಗಳನ್ನ ಬೆಂಬಲಿಸುವ ಸರ್ಕಾರಕ್ಕೆ ದೇಶದ್ರೋಹಿ ಸರ್ಕಾರ ಅಂತ ಹೇಳಿದ್ರು.
ದೇಶದ್ರೋಹಿ ಸರ್ಕಾರ.
ಇದು aunty
ಸಭಾಧ್ಯಕ್ಷರೇ, point of order,
ಅವ್ರು ಬೆಂಬಲ
ನ್ಯಾಷನಲ್.
ಒಂದ್ ನಿಮಿಷ, ಒಂದ್ ನಿಮಿಷ.
ಕೊಡಬಾರ್ದಲ್ಲ.
point of order, point of order.
Point of order, point of order, point of order, point of order ಹೇಳಿ.
ವಿರೋಧ ಪಕ್ಷದ ಸಚೇತಕರಾಗಿರ್ತಕ್ಕಂಥ ಮುಖ್ಯ ಸಚೇತಕರಾಗಿರ್ತಕ್ಕಂಥ Ravi Kumar ಅವರು ಒಂದು ಗಂಭೀರವಾದ ಆರೋಪವನ್ನು ಮಾಡಿದ್ದಾರೆ. ಇಲ್ಲಿರ್ತಕ್ಕಂಥ ಸರ್ಕಾರ ದೇಶದ್ರೋಹಿ ಸರ್ಕಾರ, ಅದು it amounts for sedition. ಇವ್ರಿಗೇನಾದ್ರೂ ತಾಕತ್ತಿದ್ರೆ, ಇವರು ಪ್ರಧಾನಮಂತ್ರಿ ಇದ್ದಾರೆ, ಸರ್ಕಾರದ ಮೇಲೆ ದೇಶದ್ರೋಹಿ ಕೇಸ್ ಬುಕ್ ಮಾಡಕ್ಕೆ ಹೇಳಿ. ಆ ಥರ ಮಾಡ್ಲಿಕ್ಕೆ ಆಗೋದಿಲ್ಲ.
ಈ ಸರ್ಕಾರವನ್ನ ವಜಾ ಮಾಡಬೇಕು.
ನಿಮ್ಮ ಎಂಪಿನೇ ಕೊಟ್ಟಿದ್ದು, ಪಾಸ್ ಕೊಟ್ಟಿದ್ದು.
ಈ ಸರ್ಕಾರನ ಯಾವುದೇ ಕಾರಣಕ್ಕೂ ಮುಂದುವರಿಯಕ್ ಬಿಡಬಾರ್ದು. ಈ ಸರ್ಕಾರನ ವಜಾ ಮಾಡಬೇಕು ಅಂತ ಹೇಳಿ ನಾನು ಗವರ್ನರ್ಗೆ ಮನವಿಯನ್ನ ಮಾಡ್ತಾ ಇದ್ದೇನೆ.
ಪ್ರತಾಪ್ ಸಿಂಹ ಕೊಟ್ಟಂತ ಪಾಕವನ್ನ ದೇಶದ್ರೋಹ ಕೇಸಲ್ಲಿ ಅರೆಸ್ಟ್ ಮಾಡಿದ್ದಾರೆ.
ಈ ಸರ್ಕಾರನ ವಜಾ ಮಾಡ್ಬೇಕು. ಇದು ಪ್ರಜಾಪ್ರಭುತ್ವ ವಿರೋಧಿ ಸರ್ಕಾರ,
ನೀವು ಮಾಡಿ, ನಿಮ್ ಸರ್ಕಾರನು ಮಾಡ್ಲಿ ಹಾಗಿದ್ರೆ.
ಒಂದ್ ನಿಮಿಷ,
ಸಂವಿಧಾನ ವಿರೋಧಿ ಸರ್ಕಾರ. VidhanaSoudha ದೊಳಗೆ PakistanZindabad ಅಂತ ಘೋಷಣೆ ಕೂಗ್ತಾರಂದ್ರೆ ಇದು ಆಡಳಿತ ನಡೆಸೋದಕ್ಕೆ ಅಯೋಗ್ಯ ಸರ್ಕಾರ ಇದು.
ಇವರೇ
ಈ ಸರ್ಕಾರ ಆಡಳಿತವನ್ನ ನಡೆಸೋದಕ್ಕೆ ನಾಲಾಯಕ್. ಆಡಳಿತವನ್ನು ನಡೆಸಕ್ಕೆ ಈ ಸರ್ಕಾರದ ಕಡೆಯಿಂದ ಸಾಧ್ಯ ಇಲ್ಲ.
ನಿಮಗೆ ತೋರಿಸ್ತೀನಿ ಬೇಕಾದ್ರೆ.
ಹಾಗಾಗಿ ನಾನು ಗವರ್ನರ್ ಅಲ್ಲಿ ವಿನಂತಿಯನ್ನ ಮಾಡ್ತೇನೆ, ಈ ಸರ್ಕಾರವನ್ನು ವಜಾ ಮಾಡಬೇಕು ಅಂತೇಳಿ ಈ ಸರ್ಕಾರವನ್ನು ನಾನು ಆಗ್ರಹ ಪಡಿಸ್ತೇನೆ.
ನೋಡಿ, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ, ಕೇಳಿ, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ. ನೋಡಿ, ಕೇಳಿ ಸರ್ಕಾರ, ಒಂದ್ ನಿಮಿಷ ರೀ.
ಏಕವಚನದಲ್ಲಿ ಮಾತಾಡಿದ್ರೆ ಸರಿ ಇರಲ್ಲ.
ಏ ರವಿ, ಏ ರವಿ, ಏನ್ರಿ
ಯಾಕಪ್ಪ ಹೇಳ್ತೀಯಾ?
ಸಭಾಪತಿಗಳೇ, ನಿಮಗೆ
ನಿಮಗೂ ಅಂದ್ರೆ ಹೇಗಿರುತ್ತೆ?
ಏನಿದು?
ಹೇಳ್ತೇನೆ, ನಾಲಾಯಕ್ ಏಕವಚನದಲ್ಲಿ ಮಾತಾಡಿದ್ರೆ ಸರಿ ಇರಲ್ಲ.
ನಿಮಗೆ ಅವನು ಅಂತ ಯಾಕೆ ಏಕವಚನದಲ್ಲಿ ಮಾತಾಡ್ತೀರಾ?
ನೀವು ಸುಮ್ ಕೊಡ್ರಿ,
ನಿಮಗೆ ಹೇಳ್ತೇನೆ,
ಏಕವಚನದಲ್ಲಿ ಮಾತಾಡ್ತೀರಾ? ಇವರೆಲ್ಲ ಅವ್ರ ಬೆಂಬಲಿಗರ?
ನೀವು ಕೊಡಪ್ಪ. ಏ ಸುಮ್
ನಿನ್ನೆ ಕೂಗ್ದಾಗ ಬೆಂಬಲಿಗರ ಇವರೆಲ್ಲ.
ಗೌರವದಿಂದ ಮಾತಾಡ್ಬೇಕು. ಏನು ಏ ಗೌರವದಿಂದ ಮಾತಾಡ್ಬೇಕು.
ಏನ್ರಿ ಏನ್ರಿ ಏನ್ ಮಾಡ್ತೀರಿ ನೋಡಿ, ಸರ್ಕಾರ ಗೂಂಡಾಗಿರಿ ಮಾಡ್ತಾರೆ
ಬರೇ ಬೆಂಕಿ ಹಚ್ಚ
ಗೌರವ.
ಇವರು.
ಬೆಂಕಿ
ಸರ್ಕಾರ ಗೂಂಡಾಗಿರಿ ಮಾಡ್ತಾರೆ, ಸರ್ಕಾರ ಗೂಂಡಾಗಿರಿ ಮಾಡುತ್ತಾ ಸರ್? ಸರ್ಕಾರ ಗೂಂಡಾಗಿರಿ ಮಾಡುತ್ತಾ? ಇವ್ರ ಮನೆ ಗಣಿತ ಬರೀತಾರೆ ಸರ್. ಸರ್ಕಾರ ಗೂಂಡಾಗಿರಿ ಮಾಡ್ಲಿಕ್ಕೆ ಬಂದಿದೆ ಸರ್.
ಕೊಡ್ರಿ, ಇರೇ
ಸರ್ಕಾರ ಗೂಂಡಾಗಿರಿ ಮಾಡ್ಲಿಕ್ಕೆ ಬಂದಿದೆ. ಏ ಏನ್ರಿ ನಿಮ್ಗೆ ಯಾಕಂದ್ರೆ ಬಿಡಿ, ಹೋಗಿ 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 ಹೋಗಿ.
ಕೊಡ್ರಿ,
ಅಯೋಗ್ಯ ಮಾತಾಡ್ತಾನೆ ಅವನು. ಏನ್ ಮಾತಾಡ್ತಾನೆ?
ನಿಮ್ಗೆಲ್ಲ ಗೊತ್ತಾಗ್ಲಿಕ್ಕಿಲ್ಲ.
ಕೊಡ್ರಿ.
ಸುಮ್ನಿರ್ರಿ, ಸುಮ್ನಿರ. ಏ ಅವ್ರ ಅಮ್ಮನ ಏನ್ ಮಾಡ್ಕಂತೀರ?
ಏನಿದು ಮಾಡ್ರಿ ಕುಸ್ತಿ ಮೈದಾನ.
ಏನ್ ಮಾಡಕತ್ತೀಯ?
ಜಗಳ ಮಾಡಕ್ಕೆ ಬಂದಿರ ಸರ್ ಇವರು.
ಏನ್ ಗುಂಡಾಗರ್ತಿ ಮಾಡಕತ್ತೀರ?
ಸದನವನ್ನು 10 ನಿಮಿಷ ಮುಂದೂಡಲಾಗುವುದು.
ಏನ್ ದಾದಾಗಿರಿ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.